ಅಂಕಲ್ ನಮಸ್ಕಾರ.
ನಮಸ್ಕಾರ.
ಅಂಕಲ್, ನಿಜವಾಗ್ಲೂ ನಿಮ್ಮನ್ನು ನೋಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಎಷ್ಟೋ ಜನಕ್ಕೆ ನೀವು ಸ್ಫೂರ್ತಿಯಾಗಿದ್ದೀರಾ ನಿಮ್ಮ ಕೆಲಸದ ಮುಖಾಂತರ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರಂತೆ ಅಂಡ್ ರಿಟೈರ್ಡ್ ಆಗಿದ್ದೀರಾ ಅಂತೆ. ರಿಟೈರ್ಡ್ ನಂತರ ಸುಮ್ಮನೆ ಕೂರಲ್ಲ ನಾನು ಅಂತ ಹೇಳಿ ಸ್ವಾಭಿಮಾನದಿಂದ ಈ ಒಂದು ಇಸ್ತ್ರಿ ಅಂಗಡಿನ ಓಪನ್ ಮಾಡಿ ನೀವು ಹಾಗೂ ನಿಮ್ಮ ಮಡದಿ ಈ ಕೆಲಸನ ಮಾಡ್ತಿದ್ದೀರಾ ಅಂತ. ನಿಮ್ಮ ಹಿನ್ನೆಲೆ ಬಗ್ಗೆ ತಿಳ್ಕೋಬೇಕು ಅನ್ನೋದೊಂದು ನನಗೆ ಒಂದು ಚಿಕ್ಕ ಆಸಕ್ತಿ ಇದೆ. ದಯವಿಟ್ಟು ನಿಮ್ಮ ಹಿನ್ನೆಲೆ ಬಗ್ಗೆ ನನಗೆ ಹೇಳ್ತೀರಾ ಅಂಕಲ್? ನಿಮ್ಮ ಹೆಸರು ಹಾಗೂ ನಿಮ್ಮ ಪರಿಚಯ.
ಓಕೆ, ನನ್ನ ಹೆಸರು ಪುಟ್ಟಸ್ವಾಮಿ ಅಂತ. ನಮ್ಮ ತಂದೆ ಹೆಸರು ನರಸಿಂಹಯ್ಯ. ನಾವು ಒಟ್ಟು ಹನ್ನೊಂದು ಜನ ಒಡ ಹುಟ್ಟಿದವರು. ಅದರಲ್ಲಿ ಒಂಬತ್ತು ಜನ ಗಂಡು ಮಕ್ಕಳಾದ್ಮೇಲೆ ಎರಡು ಹೆಣ್ಮಕ್ಳಿದ್ದಾರೆ. ನಮ್ಮ ತಂದೆಯವರು ಇದೇ ವೃತ್ತಿ ಮನೆಯಲ್ಲಿ ಹನ್ನೊಂದು ಜನ ಮಕ್ಕಳನ್ನು ಸಾಕಿ ಸಲಹಿದ್ದಾರೆ. ಹನ್ನೊಂದು ಜನಕ್ಕೂ ವಿದ್ಯೆ ಕೊಡಿಸಿದ್ದಾರೆ. ಹೀಗಾಗಿ ಅವರು ಇದೊಂದು ಶ್ರಮ ನಾನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಾಗೇನೆ ನಾನು ರಿಟೈರ್ ಆದರೂ ಅದೇ ವೃತ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂತಂದ್ರೆ ಇದರಲ್ಲೇ ನಮ್ಮನ್ನು ಹನ್ನೊಂದು ಜನ ಸಾಕಿರುವಾಗ ನಾವು ಇದಾಗಲ್ಲ ಅಂತ ಬಿಟ್ಟರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಮಲ್ಲೇಶ್ವರಮಲ್ಲಿ ನಾನು ಮೂರು ನಾಲ್ಕು ಐವತ್ತೆರಡರಲ್ಲಿ ಜನಿಸಿದ್ದೀನಿ.
ಹ್ಮ್ ಹ್ಮ್
ಅಂದರೆ ನನಗೀಗ ಎಪ್ಪತ್ತ್ಮೂರು ವರ್ಷ ತುಂಬಿ ಎಪ್ಪತ್ನಾಲ್ಕು ನಡೀತಾ ಇದೆ.
ಎಪ್ಪತ್ನಾಲ್ಕು, seventy four ಹಾ ಹಾ ಹಾ
so seventy four running ಇದೆ. ಹಂಗಾಗ್ಬಿಟ್ಟು ನಾನು ಕೆ ಸಿ ಜನರಲ್ ಹಾಸ್ಪಿಟ್ಲ್ನಲ್ಲಿ ನಾನು ಜನನ ಆಗಿದ್ದು.
ಹ್ಮ್
ಹಾಗೆ ಅಲ್ಲೇ ಮಲ್ಲೇಶ್ವರಮಲ್ಲಿ ಒಂದರಿಂದ ಏಳನೇ ಕ್ಲಾಸ್ವರೆಗೂ ಗಾಂಧಿ ವಿದ್ಯಾಲಯ ಅಂತ ಇತ್ತು. ಒಂದು ರೂಪಾಯಿ ಫೀಸ್ ಕಟ್ಟೋಕ್ಕೂ ನಮ್ಮ ತಂದೆಗೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ನಾಳೆನೇ ಫೀಸ್ ಕಟ್ಟಬೇಕಾ ಅನ್ನೋರು. ನಾನು ಸ್ಕೂಲಿಂದ ಬಂದ ತಕ್ಷಣ ಅಪ್ಪ ನಾಳೆ ಫೀಸ್ ಕಟ್ಟಲ್ಲ ಅಂದರೆ ಬೆಂಚ್ ಮೇಲೆ ನಿಲ್ಲಿಸ್ತಾರಂತೆ ಅಂತ ಹೇಳಿನ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನಪ್ಪ ಈಗಲೇ ಕಟ್ಟಬೇಕಾ ಅಂತ ಅವರು ಕೊರಗಿ ಪಾಪ ಎಲ್ಲೋ ಅಡ್ಜಸ್ಟ್ ಮಾಡಿ ಒಂದು ರೂಪಾಯಿ ಫೀಸ್ ಕೊಟ್ಟವರು.
ಹ್ಮ್ ಹ್ಮ್
ಅದನ್ನು ಇದು ಮಾಡಿ ಒಂದರಿಂದ ಏಳರವರೆಗೂ ಗಾಂಧಿ ವಿದ್ಯಾಲಯದಲ್ಲಿ ಓದಿ, ತದನಂತರ ಎಂಟರಿಂದ ಎಂಟು ಒಂಬತ್ತು ಹತ್ತು ಮಲ್ಲೇಶ್ವರಂ ಏಯ್ಟೀನ್ ಕ್ಲಾಸಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಇದೆ, ಕಲ್ ಬಿಲ್ಡಿಂಗ್, ಇವತ್ತಿಗೂ ಅದು ಹಾಗೇ ಇದೆ.
ಹ್ಮ್ ಹ್ಮ್ ಹ್ಮ್
ಅದೇ ಸ್ಕೂಲಲ್ಲಿ ಎಸ್ ಎಲ್ ಸಿ ಮುಗಿಸ್ದೆ.
ಹಾ
ತದನಂತರ ಒಂದು ಮೂರ್ನಾಲ್ಕು ಕಂಪನಿನಲ್ಲಿ ಪ್ರೈವೇಟ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಅದು ಮಂಡ್ಯ ಶಿವಮೊಗ್ಗ ಶಿವಮೊಗ್ಗ ಮೈಸೂರಲ್ಲಿ ಇರ್ಬೇಕಾದ್ರೆ ಫಾಲ್ಕನ್ ಟೈರ್ಸ್ ಅಂತ ಇದೆ.
ಹಾ ಹಾ
ಅಲ್ಲಿಗೆ ನಾನು ಮಲ್ಲೆ ಕೆ ಆರ್ ಮಾರ್ಕೆಟ್ ಹತ್ರ ನ್ಯಾಷನಲ್ ಲಾಡ್ಜ್ ಅಂತ ಇದೆ.
ಹ್ಮ್
ಅಲ್ಲಿ ಒಂದು ರೂಪಾಯಿ ಕೊಟ್ಟರೆ ಬೆಡ್ ಕೊಡೋರು. ಆ ಬೆಡ್ ಮೇಲೆ ಮಲಗಿದ್ದು ಬೆಳಿಗ್ಗೆ ಎದ್ದು ಅಲ್ಲೇ ಇಡ್ಲಿ ಗಿಡ್ಲಿ ತಿಂದು ಫಾಲ್ಕನ್ ಟೈರ್ಸ್ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್
ನಿಯರ್ಲಿ ಫೈವ್ ಕಿಲೋಮೀಟರ್ಸ್ ಇದೆ ಅದು.
ಹ್ಮ್ ಹ್ಮ್
ಬ್ಯಾಂಗ್ಳೂರಿಂದ ಅದು ಕಾಂಟ್ರಾಕ್ಟ್ ಕೊಟ್ಟಿದೆ, ಕನ್ವೇಯರ್ ಅಂತ.
ಹ್ಮ್ ಹ್ಮ್
ಟೈರ್ ಬರುತ್ತೆ, ಟೈರ್ನ ಅದು ಹೋಗೋದಕ್ಕೆ ಕನ್ವೇಯರ್ ಬೇಕಾಯಿತು.
ಹ್ಮ್ ಹ್ಮ್
ಆ conveyor contract Bangalore Sandeep engineering enterprises ಅಂತ ಪೀಣ್ಯದಲ್ಲಿದೆ ಫ್ಯಾಕ್ಟ್ರಿ.
ಹ್ಮ್ ಹ್ಮ್
ಆ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇರ್ಬೇಕು. ಅದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನಾನು ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ಒಂದು ಎಂಟು ತಿಂಗಳಿದ್ದೆ.
ಓಕೆ ಹಾ
ಎಂಟು ತಿಂಗಳು ನ್ಯಾಷನಲ್ ಲಾಡ್ಜಿಂದ ಅಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಫಾಲ್ಕನ್ ಟೈರ್ಸ್ಗೆ.
ಹ್ಮ್ ಹ್ಮ್
Daily five nearly five kilometres ಹೋಗೋದು ನಡ್ಕೊಂಡು ಬರೋದು ನಡ್ಕೊಂಡು.
ಬರೋದು ನಡ್ಕೊಂಡು. ಹಾ
ಹೋಗ್ಬೇಕಾದ್ರೆ ಎರಡು ಇಡ್ಲಿ ತಿಂದು ಹೋದ್ರೆ ಮತ್ತೆ ಸಂಜೆ ಬಂದ್ಬಿಟ್ಟು ಒಂದೆರಡು ಇಡ್ಲಿ ತಿಂದು ಅಲ್ಲಿ ಒಂದು ರೂಪಾಯಿ ಕೊಟ್ಟರೆ ಬೆಡ್ ಕೊಡೋರು.
ಹ್ಮ್ ಹ್ಮ್
ಈ ಮಲಗಿದ್ದು ಪುನಃ ಬೆಳಿಗ್ಗೆ ಇದೇ ಕೆಲಸ.
ಹಾ ಹಾ
ಹೀಗೆ ಮಾಡಿ ಕಂಟಿನ್ಯೂ ಮಾಡ್ತಾ ಇರ್ಬೇಕಾದ್ರೆ ನನಗೆ ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಇದು ಮೇನಲ್ಲಿ ಇಂಟರ್ವ್ಯೂ ಬಂತು ಪೊಲೀಸ್ದು.
ಹ್ಮ್ ಹ್ಮ್ ಹ್ಮ್
ಸರಿ ಅಂದ್ಬಿಟ್ಟು ಇಂಟರ್ವ್ಯೂಗೆ ಹೋದೆ ninety May nineteen seventy six.
okay ಹ್ಮ್
ಅದು ನನಗೆ ಅಪಾಯಿಂಟ್ಮೆಂಟು ಸೆಪ್ಟೆಂಬರ್ ಅಲ್ಲಿ ಅಪಾಯಿಂಟ್ಮೆಂಟ್ ಲೆಟರ್ ಬಂತು ನೈನ್ಟೀನ್ ಸೆವೆಂಟಿ ಸಿಕ್ಸ್. ಸೊ ಅವಾಗ ತ್ರೀ ಮಂತ್ಸ್ ನಮಗೆ ವೈರ್ಲೆಸ್ ಎಲ್ಲ ಟ್ರೈನಿಂಗ್ ಕೊಟ್ರು. ಸ್ವಲ್ಪ ಮೈನರ್ ಟ್ರೈನಿಂಗ್ ಕೊಟ್ಬಿಟ್ಟು ಮೈಸೂರಿಗೆ ಪೋಸ್ಟಿಂಗ್ ಮಾಡಿದ್ರು. ಸೊ ಸೆವೆಂಟಿ ಸೆವೆನ್ ಜನವರಿ ಮೈಸೂರಿಗೆ ಹಾಕಿದ್ರು. ಮೈಸೂರಲ್ಲಿ ಒಂದು ವರ್ಷ ಅವ್ರಿಗೂ ಇದ್ದು, ತದನಂತರ ಟ್ರೈನಿಂಗ್ ತರಬೇತಿ ಬ್ಯಾಂಗ್ಳೂರ್ನಲ್ಲಿ ಕ್ಲಿವ್ಲ್ಯಾಂಡ್ ರೋಡ್ ಅಲ್ಲಿ ತರಬೇತಿಗೋಸ್ಕರ ಮ- ಅಲ್ಲಿ ಒಂಬತ್ತು ತಿಂಗಳು ತರಬೇತಿ ಕೊಟ್ರು. ತದನಂತರ ಮತ್ತೆ ಬೆಂಗಳೂರಲ್ಲೇ ಪೋಸ್ಟಿಂಗ್ ಕೊಟ್ರು. ಪೋಸ್ಟಿಂಗ್ ಕೊಟ್ಟು ಅಲ್ಲಿ ಎಂಬತ್ತೊಂದರಲ್ಲಿ ನನಗೆ ಮುಖ್ಯ ಪೇದೆಯಾಗಿ ಪ್ರಮೋಷನ್ ಆಯ್ತು, ನೈನ್ಟೀನ್ ಏಯ್ಟಿ ಒನ್. ಸೊ ಅವಾಗ ಶಿವಮೊಗ್ಗಗೆ ವರ್ಗ ಆಯ್ತು. ಶಿವಮೊಗ್ಗಕ್ಕೆ ಹೋದೆ. ಶಿವಮೊಗ್ಗದಲ್ಲಿ ಇರ್ಬೇಕಾದ್ರೆ ನಮ್ಮ ಅಲ್ಲಿ ಸ- ನಾನು ಸೆವೆಂಟಿ ನೈನ್ ನನ್ನ ಮದುವೆ ಆಗಿತ್ತು. ಅದು ಒಂದು ಮಗು ಇತ್ತು. ಎಂಬತ್ತೊಂದರಲ್ಲಿ ಮಗು ಮಗ ಜನಿಸಿದ್ದ, ಎಂಬತ್ತೊಂದು ಫೆಬ್ರವರಿ. ಸೊ ಆ ಮಗು ಕರ್ಕೊಂಡು ಹತ್ತು ತಿಂಗಳು ಮಗು ನಾವು ಶಿವಮೊಗ್ಗ ಹೋದೋ. ಶಿವಮೊಗ್ಗದಲ್ಲಿದ್ದು ತದನಂತರ ಒಂದು ಇನ್ನೂ ಒಂದು ಇದಕ್ಕೆ ಆ, ಎಂಬತ್ತೆರಡು ಸೆಪ್ಟೆಂಬರ್ ಅಲ್ಲಿ ನನ್ನ ಮಗಳು ಹುಟ್ಟಿದ್ಲು. ಅಲ್ಲೇನೆ ಶಿವಮೊಗ್ಗ ಮೆಗನ್ ಹಾಸ್ಪಿಟಲ್ ಅಲ್ಲಿ ಹುಟ್ಟಿದ್ಲು. ಸೊ ಅಲ್ಲೇ ನನ್ನ ಕರ್ತವ್ಯ. ಹೋದ್ರೆ ನಾವು ಬೆಟ್ಟಕ್ಕೆ ಹೋದ್ರೆ ಒಂದು ಹತ್ತು ದಿವಸ ನಾವು ಕೆಳಗಡೆ ಬರಕ್ ಆಗ್ತಾ ಇರ್ಲಿಲ್ಲ. ಹುಂಚ ಬೆಟ್ಟ ಇದೆ ಅಲ್ಲಿ ನಮ್ಮ. ಯಾಕಂದ್ರೆ ವೈರ್ಲೆಸ್ ಅವಾಗ ಸ್ವಲ್ಪ ಸ- ಕ- ಬೆಟ್ಟಗಳೇ ಬೇಕಾಯ್ತು. Almost ಬೆಟ್ಟಗಳು.
ಹೌದು, ಹೌದು. ಇವಾಗ ಅಂದ್ರೆ ಮೊಬೈಲ್ ಎಲ್ಲಿರುತ್ತೆ ಅಲ್ಲಿಂದನೇ ಎಲ್ಲ ಡಿಜಿಟಲ್ ಮಾಧ್ಯಮ ಆಗಿರೋದ್ರಿಂದ ಎಲ್ಲ ಇನ್ಫಾರ್ಮೇಶನ್ ಕೊಟ್ಬಿಡ್ಬೋದು.
ಈಗ free ಇದೆ. ಸೊ ಅವಾಗ ಏನಾಗಿತ್ತು ಅಂದ್ರೆ ಎಲ್ಲಾ ಮೆಸೇಜ್ ನಾವು ಬೆಟ್ಟಕ್ಕೆ ತಗೊಂಡು ಮತ್ತೆ ಮೆಸೇಜ್ ನಾವು ಕಂಟ್ರೋಲ್ ರೂಮ್ ಕೊಡ್ಬೇಕಾಗಿತ್ತು.
ಕೊಡ್ಬೇಕಾಗಿತ್ತು.
ಸೊ ಅದರಿಂದ ನಾವು ಟೆನ್ ಡೇಸ್ ನಾವೇನು ಹೊರಗಡೆ ಬರೋಕೆ ಆಗ್ತಾ ಇರ್ಲಿಲ್ಲ ಆ- ಆ ಪೀರಿಯಡ್ ಅಲ್ಲಿ. ಸೊ now one days ಏನು ತೊಂದರೆ ಇಲ್ಲ, ಈಗಿದೆ. ಅವಾಗ ಹಂಗಂದ್ರೆ ನಮ್ಮ ಮಕ್ಳಿಗೆ ಹುಷಾರಿಲ್ಲ, ನಾವು ಏನು ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅರವತ್ತು ಕಿಲೋಮೀಟರ್ ದೂರ ಇರೋದು.
ಹಾ ಹಾ
ಹಂಗಾಗಿ ನಾವು ಟೆನ್ ಡೇಸ್ ನಮ್ ಟರ್ನ್ ಮುಗಿಸ್ಕೊಂಡೆ ಬರ್ತಾ ಇದ್ದೋ. ಆಮೇಲೆ ನೆಕ್ಸ್ಟ್ ರಿಲೀವರ್ ಬರೋರು, ಅವ್ರು ಹ್ಯಾಂಡ್ ಓವರ್ ಮಾಡಿ ಎಲ್ಲ ಡೀಟೇಲ್ಸ್ ಕೊಟ್ಬಿಟ್ಟು ಬರ್ತಾ ಇದ್ದೋ.
ಅಂದ್ರೆ ಬೆಟ್ಟಗಳು ಅಂದ್ರಲ್ಲ ಅಂಕಲ್, ಒಟ್ಟು ಯಾವ್ಯಾವ ಲೊಕೇಶನ್ ಇರ್ತಿತ್ತು ಓವರ್ ಆಲ್ ಬೆಂಗಳೂರಿಂದ ಒಂದು ಮೆಸೇಜ್ ಕಳಿಸ್ಬೇಕು?
ಬೆಂಗಳೂರಿಂದ ಅಂತಂದ್ರೆ ಅದು ನೋಡಿ, ಬೆಂಗಳೂರಿಂದ ಬ- ಬ- ಇದು- ಇಲ್ಲಿ ಬೆಂಗಳೂರಿನಲ್ಲಿ ಸಿಟಿಗೆ ಏನಾಗಿದೆ ಅಂದ್ರೆ ಪಿ ಯು ಬಿ, ಅದು ಯುಟಿಲಿಟಿ ಬಿಲ್ಡಿಂಗ್ ಅದೆಯಲ್ಲ.
ಹೌದು, ಹೌದು.
ಅದು ಮತ್ತೆ ಇದು forest department Malleshwaram eighteen cross ಅಲ್ಲಿ ಹೈಟ್ ಬಿಲ್ಡಿಂಗ್. ಸೊ ಅಲ್ಲಿ ಏರಿಯಲ್ಲಿ ಎರೆಕ್ಟ್ ಮಾಡಿ ಬೆಂಗಳೂರು ಸಿಟಿ ಕವರ್ ಆಗ್ತಾ ಸೊ ಡಿಸ್ಟ್ರಿಕ್ಟ್ ಕವರ್ ಆಗ್ಬೇಕಾದ್ರೆ ನಂದಿ ಬೆಟ್ಟದಿಂದ ಆಗ್ಬೇಕಾಯ್ತು district.
ಕವರ್ ಆಗ್ತಾ ಇತ್ತು. ಹಾ, ಹಾ,
So for example Ramanagara, Kanakapura ಇದೆಲ್ಲ ಕರೆಕ್ಟ್ ಕನೆಕ್ಟ್ ಆಗ್ಬೇಕಾದ್ರೆ ನಂದಿ ಬೆಟ್ಟ. ಸೊ ನಂದಿ ಬೆಟ್ಟ ಕೇಂದ್ರ ಸ ಇದ್ ಮಾಡ್ಕೊಂಡು ಮೆ- ಅಲ್ಲಿಂದ ಮೆಸೇಜ್ ಅವ್ರಿಗೆ ತಗೊಂಡು ಅವರಿಂದ ಇಲ್ಲಿ ಪಾಸ್ ಆನ್ ಮಾಡೋದು, ಈ ಕೆಲಸಗಳು ಅಲ್ಲಿಂದ ಆಗ್ತಾ ಇತ್ತು. ಸೊ ನಂತರ ನಾನು ಶಿವಮೊಗ್ಗ ಹೋದ್ಮೇಲೆ ಅಲ್ಲಿ ಹುಂಚ, ಹುಂಚದಲ್ಲಿ ಹಿಂಗಾಯ್ತು. ಹುಂಚದಿಂದ ಮತ್ತೆ ಮುಳ್ಳಯ್ಯನಗಿರಿ ಅಲ್ಲೆಲ್ಲ ಸರ್ವೆ ಮಾಡ್ದು.
ಹ್ಮ್ ಹ್ಮ್
ಬೆಟ್ಟದಲ್ಲಿ ಹೋದ್ರೆ ಹಂಗೇನೆ, ನಾವು ಹೊರಗಡೆ ಹೋದ್ಮೇಲೆ ಒಂದ್ ಟೆನ್ ಡೇಸ್ ನಾವು ಅಲ್ಲೇ, ಯಾಕಂದ್ರೆ ನಾವು ಊಟದ್ದೆಲ್ಲ ಸಾಮಗ್ರಿ ತಗೊಂಡೋಗ್ಬಿಡಿ.
ತಗೊಂಡೋಗ್ಬೇಕು.
ಪಾತ್ರೆಯಿಂದ ಹಿಡಿದು ಎಲ್ಲ ಇತ್ತು. ಸಾ ರೇಷನ್ ತಗೊಂಡೋಗ್ತಾ ಇತ್ತು. ಇಲ್ಲಿದ್ದೆಲ್ಲ ಇತ್ತು ಅಲ್ಲಿ, ಎಲೆಕ್ಟ್ರಿಕ್ ಇತ್ತು, ಎಲ್ಲ ಪ್ರತಿಯೊಂದಿರೋದು. ರೇಷನ್ ಇಲ್ಲಿಂದ ತಗೊಂಡೋಗಿ ನಾವು ಅಲ್ಲಿ ಮಾಡ್ಕೊಂಡು ಊಟ ಮಾಡಿ ಆಮೇಲೆ ಎಲ್ಲ
ಸೇಮ್ ಈ ಯೋಧರು ಯುದ್ಧಕ್ಕೆಲ್ಲ ಪ್ರಿಪೇರ್ ಆಗಿ ಹೋಗ್ತಾ ಇದ್ರಲ್ಲ ಗಡಿ ಪ್ರದೇಶಕ್ಕೆ, ಅದೇ ತರಾನೇ ಒಂದು ಮಾಹಿತಿನ ಕೊಡ್ಬೇಕು ಅಂದ್ರೆ ನೀವು ಎಲ್ಲ ರೇಷನ್, ನಿಮಗ್ ಬೇಕಾಗಿರೋ ಅಗತ್ಯ ವಸ್ತುಗಳನ್ನೆಲ್ಲ ಇಟ್ಕೊಂಡು ಆ ಬೆಟ್ಟದ ಮೇಲೆ ಹೋಗ್ಬೇಕು.
ಮತ್ತೆ ಯಾಕಂದ್ರೆ ಬರಕ್ ಆಗ್ತಾ ಇರ್ಲಿಲ್ಲ.
ಹಾ ಹಾ
ಅದರಿಂದ ನಾವು ಟೆನ್ ಡೇಸ್ ನಾವು ಅಲ್ಲಿಂದ ನಾವು ಬರಕ್ ಆಗ್ತಾ ಇರ್ಲಿಲ್ಲ. ಯಾಕೆಂತಂದ್ರೆ ನಮ್ದು ಡ್ಯೂಟಿ ಅಂತದ್ದು ಕಮ್ಯುನಿಕೇಶನ್, ಪ್ರತಿಯೊಂದು ಮೆಸೇಜ್ ತಗೊಳ್ಬೇಕು, ಮತ್ತೆ ರಿಲೇ ಮಾಡ್ಬೇಕಾಯ್ತು, ರಿಲೇ, ಕ್ವಶನ್ ಆಫ್ ರಿಲೇ.
ಈಗೇನಾಗಿದ್ರೆ ರಿಪೀಟರು ಅವು ಇವು ಇರುತ್ತೆ, ಏನು ತೊಂದರೆ ಇಲ್ಲ ಈಗ ನಾವು.
ಈಗಿನ ಇದ್ರಲ್ಲಿ.
ಅವಾಗ ನಮಗೆ ಆ ಸಂಬಂಧ ಏಯ್ಟಿ ಫೈವ್ವರೆಗೂ ಅಲ್ಲಿದ್ದೆ ಶಿವಮೊಗ್ಗ. ಮತ್ತೆ ಎಂಬತ್ತೈದು ತೊಂಬತ್ತೊಂದು ಇಲ್ಲಿ ಕಮಿಷನರ್ ಕಂಟ್ರೋಲ್ ರೂಮಿಗೆ ಬಂದೆ, ಇನ್ಫೆಂಟ್ ರೋಡು. ಅಲ್ಲಿ ತೊಂಬತ್ತೊಂದು ಇದ್ಬಿಟ್ಟು ಮತ್ತೆ ತೊಂಬತ್ತೊಂದಕ್ಕೆ ತುಮಕೂರ್ಗೆ ಹೋದೆ. ತುಮಕೂರಿಂದ ದೇವರಾಯನದುರ್ಗ, ಅಲ್ಲಿ ನಮ್ದು ರೈಲ್ವೆ ಸ್ಟೇಷನ್ ದೇವರಾಯನದುರ್ಗ ತುಮಕೂರಿಗೆ. ಸೊ ಅಲ್ಲಿಂದ ಮೆಸೇಜಸ್ ಕಳ್ಸೋದು ಮಾಡೋದು, ಅಲ್ಲಿ ಡ್ಯೂಟಿ ಹತ್ತತ್ತು ದಿವಸ ಅದು ಟರ್ನ್ ಎಲ್ಲರಿಗೂ. ನಾವು ಏನು ಇಪ್ಪತ್ತು ಜನ ಸ್ಟಾಫ್ ಇದ್ರೆ ಇಬ್ಬಿಬ್ರು ಹತ್ತತ್ತು ಆ ಥರ rotation, two two Days ಆ ಥರ.
ಹ್ಮ್ ಇಪ್ಪತ್ತು ಜನ rotation. ಓವರ್ ಆಲ್ ಈ ಒಂದು ಡಿಪಾರ್ಟ್ಮೆಂಟ್ಗೆ ಏನಂತ ಕರಿತೀರಾ ಅಂಕಲ್ ನೀವು?
ನಾವು ಇದು ಪೊಲೀಸ್ ವೈರ್ಲೆಸ್ ಅಂತಾನೆ ಹೇಳೋದು, communication police wireless ಅಂತ ಹೇಳ್ತೀವಿ, ಕಮ್ಯುನಿಕೇಶನ್.
Police, okay, police wireless communication ಅಂತ. ಇದಕ್ಕೆಲ್ಲ ಸ್ಪೆಷಲ್ ಟ್ರೈನಿಂಗ್ ಅಂತ ಏನಾದ್ರು ಕೊಡ್ತಾರಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ?
ಹೌದು, ಟ್ರೈನಿಂಗ್ ಇದೆ. ಬಿಗಿನಿಂಗು ಅವಾಗ ಸ್ವಲ್ಪ ಎಲ್ಲ ಮೋರ್ಸಲ್ಲೇ ಮೆಸೇಜ್ ಹೋಗ್ಬೇಕಾಯ್ತು.
ಹಾ ಹಾ ಹಾ
ಹಂಗಾಗಿ ಅವಾಗ ಸ್ವಲ್ಪ ಪೊಲೀಸ್ದು ಟ್ರೈನಿಂಗ್ ನಮ್ಮ ಮೋರ್ಸು ಎಲ್ಲ ಎ ಟು ಝಡ್ಡು ಮತ್ತು ಕಾಮ ಫುಲ್ ಸ್ಟಾಪು ಇವಕ್ಕೆಲ್ಲ ಮೋರ್ಸು, ಬರೀ did ಡಾ ಇಷ್ಟರಲ್ಲೇ ಮೆಸೇಜಸ್ ಹೋಗ್ಬೇಕಾಯ್ತು.
ಹಾ ಹ್ಮ್ ಓಕೆ ಹಾ ಡಿಡ್ಡಾ.
ಒಂದು ಏಟ್ ಡಿಡಾ ಡಿಡಾ ಅಂದರೆ ಡಿಡ್ ಅಂದ್ರೆ ಇ ಬರುತ್ತೆ, ಡಾ ಅಂದರೆ ಟಿ ಬರುತ್ತೆ.
ಹಾ
ಹಾಗೆ ಡಿಡಾ ಡಿಡಾ ಡಾ ಡಿಡಿ did ಡಾ ಡಿಡಾ did ಈ ಥರ Morse A to Z Morse ಥರ ಕಾಮ ಫುಲ್ ಸ್ಟಾಪು ಇದಕ್ಕೂ ಮೋರ್ಸು.
ಓಕೆ ಹಾ ಹ್ಮ್ ಹ್ಮ್
ಇದು ಹಂಗೆ ಫಾರ್ ಎಕ್ಸಾಂಪಲ್ ಮುಂಚೆ ಟೆಲಿಗ್ರಾಫ್ ಕಳಿಸ್ಬೇಕಾದ್ರೆ ಹೇಗಿತ್ತು ಆ ರೀತಿ ಇತ್ತು.
ಇತ್ತು. ಓಕೆ, ಅಂದ್ರೆ ಹಾ ಹಾ fraction of second ಅಲ್ಲಿ ಹೋಗುತ್ತೆ.
ಈಗ ಇವಾಗ ಏನಾಗಿ ಮೊಬೈಲ್ ಎಲ್ಲ check fraction of second Australia ಎಲ್ಲರಿಗೂ ಮಾತಾಡ್ಬೋದು. ಈಗ ಈಗ ಆ ಥರ ಇಂಪ್ರೂವ್ಮೆಂಟ್ ಆಗಿದೆ.
ಹೌದು ಹೌದು.
ಅದರಿಂದ ಅವಾಗ ಸ್ವಲ್ಪ ಬಿಗಿನಿಂಗಲ್ಲಿ ಸ್ವಲ್ಪ ತೊಂದರೆ ಇತ್ತು.
ಹಾ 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 ಸ್ವಲ್ಪ ಕಷ್ಟ. ಅಂದ್ರೆ ನಿಮ್ ಕಡೆಯಿಂದ ಎನ್ಕೋಡಿಂಗ್ ಆಗಿರೋದು ಇನ್ನೊಂದ್ ಕಡೆಯಿಂದ ಡಿಕೋಡ್ ಆಗಿ ಮಾಹಿತಿ ಮತ್ತೆ ಪಾಸ್ ಆಗ್ಬೇಕಾಗಿತ್ತು.
ಹೌದು, ಆಗಿ ಪಾಸ್ ಆಗಬೇಕಾಯ್ತು ಆ ಥರ.
ದೊಡ್ಡ ಪ್ರೊಸೀಜರ್ ಇದು ಅಲ್ವಾ ಅಂಕಲ್?
ಹೌದು ಹೌದು ಹೌದು.
ಇವಾಗೆಲ್ಲ ನೋಡಿ ಒಂದ್ ಐದ್ ನಿಮಿಷ ಏನಾದ್ರು ಫೋನ್ ಬರೋದ್ ಲೇಟ್ ಆದ್ರೆ, ವಾಟ್ಸಪ್ ಲೇಟ್ ಆದ್ರೆ, ಅಯ್ಯೋ ದೇವ್ರೆ ಇನ್ನೂ ಕಳ್ಸಿಲ್ವಾ ಅಂತಾರೆ.
ಇನ್ನೂ ಬಂದಿಲ್ಲ ಅಂತ. ಹೌದು ಹೌದು ಹೌದು
ತಾಳ್ಮೆ ಅಷ್ಟು ಕಡಿಮೆ ಆಗಿದೆ ಜನರಿಗೆ. ಬಟ್ ನಿಮ್ಮ ಒಂದು ಕ್ಷೇತ್ರದ ನಿಮ್ಮ ಒಂದು ಎಫರ್ಟ್ಸ್ ಬಗ್ಗೆ ಕೇಳಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಹೌದು. ಅದು ಅವಾಗೆಲ್ಲ ಏನಂದ್ರೆ ಒಂದು ಟ್ರಂಕ್ ಬುಕ್ ಮಾಡಿದ್ರು ತುಮಕೂರಿಗೆ, for example Bengaluru Tumakuru court message book ಮಾಡಿದ್ರು ಸಾಯಂಕಾಲಕ್ಕೆ ಸಿಗ್ತಾ ಇತ್ತು ಲೈನು.
ಓಹೋ ಹೋ
ನೀವು ಬೆಳಗ್ಗೆ ಬುಕ್ ಮಾಡಿರೋ ಕೊಡೋಣ ಅನ್ನೋರು, ಆಯಿತು ಕೊಡಿ ಕೊಡಿ ಅಂತಂದರೆ ಅದು ಅಷ್ಟು ಡಿಲೇ ಆಗ್ತಾಯಿತ್ತು ಹಂಗೆ.
ಹಾ ಹಾ ಹಾ
ಈಗ ಆ ಥರ ಇಲ್ಲ, ಆವಾಗ ಅಷ್ಟು ಸಮಸ್ಯೆ ಇತ್ತು. ಹಂಗಾಗಿ ನಾವು ಎಲ್ಲ ಸರ್ವೀಸು ಮಾಡಿಕೊಂಡು ಇಷ್ಟೆಲ್ಲ ಇದು ಮಾಡಿಕೊಂಡು ನಮ್ಮ ತಮ್ಮ ತಮ್ಮಂದಿರಾಯಿತು, ನಮ್ಮ ಅಣ್ಣವರಾಯಿತು, ಎಲ್ಲರೂ ಆರಾಮಾಗಿದ್ದಾರೆ.
ಹಾ ಹ್ಮ್ ಹ್ಮ್
ಅದರಲ್ಲಿ ಒಬ್ಬ ನಾಲ್ಕನೇವರು ಮತ್ತು ಒಂಬತ್ತನೇವರು ಆಸ್ಟ್ರೇಲಿಯಾದಲ್ಲಿದ್ದಾರೆ.
ಹ್ಮ್
ಒಂಬತ್ತು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು ಒಬ್ಬರು ಮಲ್ಲೇಶ್ವರದಲ್ಲಿದ್ದಾರೆ, ಇನ್ನೊಬ್ಬರು ಕಾ ಯಾವುದು ಅದು ಏರಿಯಾ ಇದು ಕೋಣನಕುಂಟೆ ಆ ಕಡೆ ಲಾಸ್ಟು ಇದು ಸ್ಟಾಪು.
ಹ್ಮ್ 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 ಹ್ಮ್
ಅಲ್ಲಿ ನಮ್ಮದು ಚಿಕ್ಕ ತಂಗಿ ಕೊನೆಯವ್ರು, ನಮ್ಮ ಅಪ್ಪನಿಗೆ ಹನ್ನೊಂದನೇ ಮಗು ಅವರು.
ಹ್ಮ್ ಹ್ಮ್ ಹ್ಮ್
ಅವರು ನಾವು ಇಲ್ಲಿ ಮಲ್ಲೇಶ್ವರದಲ್ಲಿ ಒಂಬ ಹತ್ತನೇವರು, ಇನ್ನು ಒಂಬತ್ತು ಜನ ಇಲ್ಲಿ ಗಾಯತ್ರಿ ನಗರ ಮಲ್ಲೇಶ್ವರಮು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಾನು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಈ ಸೈಡ್ ತೊಗೊಂಡಿದ್ದೆ, ಹಂಗಾಗಿ ನೈಂಟಿ ನೈನ್ ಕಟ್ಟಿ ಇಲ್ಲೇ ನಾನು ವಾಸ ಆಗಿದ್ದೀನಿ.
ಹ್ಮ್ ಸೆಟಲ್ಡ್ ಆಗಿದ್ದೀರಾ. ಅಂಕಲ್, ನಿಮಗೆ ಹೇಗೆ ಅನ್ಸುತ್ತೆ ಅಂದ್ರೆ ಪ್ರಸ್ತುತ ಸ್ಥಿತಿ ನೋಡಿದ್ರೆ, ಯಾಕಂದ್ರೆ ನೀವು ಅವಾಗ ಮೊಬೈಲು ಬರೋಕ್ಕೂ ಮುಂಚೆ ಇದ್ದಂತಹ ಕಾಲಘಟ್ಟದಲ್ಲಿ ಇದ್ರಿ ನೀವು.
ಹ್ಞೂ
ಇವಾಗ ಮೊಬೈಲ್ ಎಲ್ಲ ಒಂದು ಬೆರಳಲ್ಲೇ ಎಲ್ಲ ಸಿಕ್ಬಿಡುತ್ತೆ ನಿಮಗೆ, ಎಲ್ಲ ಆನ್ಲೈನ್ ಶಾಪಿಂಗ್, ಊಟ, ಚಟ್ನಿ, ದೋಸೆ ಏನ್ ಬೇಕೆಲ್ಲ ಮನೆಗೆ ಬರುತ್ತೆ. ಸೊ ಹೇಗ್ ಅನ್ಸುತ್ತೆ ನಿಮಗೆ ಅಂದ್ರೆ ಆಗಿನ ಲೈಫಿಗೂ ಈಗಿನ ಲೈಫಿಗೂ ಏನ್ ಅನ್ಸುತ್ತೆ?
ಆಗಿನ ಲೈಫೇ ಒಂಥರ ಪುಣ್ಯ. ಆಗಿನ ಲೈಫು ಹೇಳ್ಬೇಕು ಅಂತಂದರೆ ನಾವು ಏನೇ ಫುಡ್ ತಿಂದ್ರು ಅದು ಸ್ವಲ್ಪ ಜೀ ಶಕ್ತಿ ಇತ್ತು ಆ ಫುಡ್ಡಲ್ಲಿ. ಬಟ್ ಈಗಿನ ಫುಡ್ಡಲ್ಲಿ ಏನಂತ ಹೇಳ್ಬೇಕು ಅಂತ ಶಕ್ತಿ ಇಲ್ಲ. ಆಕ್ಚುಲಿ ಏನಂದ್ರೆ ಅವಾಗ ನಮ್ಗೆ ನೋಡಿ, ನಮ್ಮಮ್ಮ ಒಂದು ರಾಗಿ ರೊಟ್ಟಿ ಹಾಕೊಟ್ರು ಅದು ಮಧ್ಯಾಹ್ನದವರೆಗೂ ಏನೋ ಇದಾಗ್ತಾ ಇಲ್ಲ. ಈಗ ಆಗಾಗಲ್ಲ. ಈಗ ನಾವು ರಾಗಿ ರೊಟ್ಟಿ ತಿಂದ್ರೆ ಅದು ಯಾಕೆಂದ್ರೆ ಎಲ್ಲ ಕೆಮಿಕಲ್ ಹಾಕಿ ಐದಮ್ ಆಗಿ ಬಂದಿರುತ್ತೆ.
ಹೌದು,
ಸೊ ಆ strength ಇರಲ್ಲ. ಅವಾಗ ನಮ್ಮ ಅಜ್ಜಿ ಸೀಕ್ ಕೊಡೋರು.
ಹಾ
ಮುದ್ದೆ ಮಾಡಿದ್ಮೇಲೆ ದ- ಇದು ಮಡಕೆ ದಬ್ಬಾಕ್ಬಿಟ್ಟು ಆ ಸೀಕ್ ಕೊಡೋರು. ಆ ಸೀಕ್ ತಿಂದ್ರೆ ಎಷ್ಟೋ ಟೇಸ್ಟ್ ಇತ್ತು. ಹಾ. ಈಗ ಆ ಟೇಸ್ಟ್ ಇಲ್ಲ. ಅವಾಗ ನಮ್ಗೆ ನೋಡಿ ಹೇಳ್ಬೇಕು ಅಂತಂದ್ರೆ ನಾವು ಸಣ್ಣ ಮಕ್ಕಳಲ್ಲಿ ಅದೇ ಹೇಳಿದ್ವಲ್ಲ, ಒಂದ್ ರೂಪಾಯಿ ನಮ್ಮ ತಂದೆ ಫೀಸ್ ಕಟ್ಬೇಕಾದ್ರೆ ಹನ್ನೊಂದು ಜನ ಮಕ್ಳಿಗೂ ಇದು ಮಾಡ್ಕೊಂಡು ಇದು ಹೋಗುವ ಒಂದ್ ರೂಪಾಯಿಗೂ ಅಷ್ಟು ಸ್- ಸಮಸ್ಯೆ ಇತ್ತು. ಒಂದ್ ರೂಪಾಯಿ ಹೊಂದಿಸ್ಬೇಕಾದ್ರೆ ನಮ್ಮ ತಂದೆಗೆ ಅವಾಗ ಐದ್ ಪೈಸೆ ಒಂದ್ ಬಟ್ಟೆ ಇಸ್ತ್ರಿ ಮಾಡಿದ್ರೆ ಎಷ್ಟು ಬಟ್ಟೆ ಅಲ್ಲಿ ಇನ್ನು ಒಂದ್ ರೂಪಾಯಿ ಕೊಡ್ಬೇಕು ಅಂದ್ರೆ ನಾವಪ್ಪ ಇಪ್ಪತ್ತು ಬಟ್ಟೆ ಇಸ್ತ್ರಿ ಮಾಡ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇಪ್ಪತ್ತು ಪೈಸೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ಬಟ್ಟೆ ಮಾಡೋಷ್ಟೊತ್ತಿಗೆ ಎಷ್ಟು ಸಮಯ ಆಗ್ತದೆ, ಮತ್ತೆ ಇದೆಷ್ಟು ಕಸ್ಟಮರ್ಸು ಬರ್ಬೇಕಲ್ವಾ. ಹಿಂಗಾಗಿ ಮಲ್ಲೇಶ್ವರದಲ್ಲಿ ಇಡೀ ಮನೆಗಳಿಗೆ ನಾವು ಅವಾಗ ಓಡಾಡಿದ್ವಿ. ಸ್ಕೂಲಿಂದ ಬಂದ ಕೆಲಸ ನಮ್ದು ಅದೇ, ಹೋಗೋದು ಬಟ್ಟೆ ತರೋದು, ನಮ್ಮ ತಂದೆ ನಾವು ಸ್ಕೂಲಿಂದ ಬರೋಷ್ಟು ರೆಡಿ ಮಾಡಿ ಸಿಕ್ಕಿರೋದು, ಅವ್ರಿಗೆಲ್ಲ ತಗೊಂಡೋಗಿ ಕೊಡೋದು, ಮತ್ತೆ ಅದು ದುಡ್ಡು ಇಸ್ಕೊಂಡು ನಮ್ಮ ತಂದೆ ಕೊಡೋದು, ಇದೇ ಮಾಡ್ತಾರೆ ರೆಗ್ಯುಲರ್ ಆಗಿ. ನಾನು ಇನ್ನೊಬ್ಬ ತಮ್ಮ ಒಬ್ಬ ಇದ್ದೆ, ಇಬ್ರೇ ಆ ಕೆಲಸ ಮಾಡಿದ್ವು. ಇನ್ನೊಂದು ಇಬ್ರು ಮನೇಲಿ ಕಡೆ ನೋಡ್ಕೊಳ್ಳೋದು, ಅವ್ರು ಓದೋದು, ಇದು ಮಾಡೋದು, ಹಿಂಗೆ ಮಾಡ್ಕೊಂಡು ಒಟ್ಟು ನಾನು ನೈನ್ಟೀನ್ ಟೂ ತೌಸಂಡ್ ಟ್ವೆಲ್ ನಿವೃತ್ತಿ ಹೊಂದಿದೆ.
ಆ, ಒಟ್ಟು ಎಷ್ಟು ವರ್ಷ ಸರ್ವಿಸ್?
ಮೂವತ್ತಾರು ವರ್ಷ ಸರ್ವಿಸ್ ಮಾಡಿದೆ.
ಮೂವತ್ತಾರು ವರ್ಷ ಸರ್ವಿಸ್.
ಎಪ್ಪತ್ತಾರಲ್ಲಿ ಸೇರಿ ಟೂ ತೌಸಂಡ್ ಟ್ವೆಲ್ ಅಲ್ಲಿ ರಿಟೈರ್ ಆದೆ.
ಹಾ.
ಮೂವತ್ತಾರು ವರ್ಷ ಸೇವೆ ಮಾಡಿ ರಿಟೈರ್ ಆದೆ.
ಈ ಮೂವತ್ತಾರು ವರ್ಷದಲ್ಲಿ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿನ ವೈರ್ಲೆಸ್ ಕಮ್ಯುನಿಕೇಶನ್ ಅಲ್ಲಿ ಅಂದ್ರೆ ಯಾವ್ದಾದ್ರು ಬೆಟ್ಟದ ಮೇಲೆ ಹೋದಾಗ ಏನಾದ್ರೂ ಭಯ ಆಗೋ ತರದ್ದು ಅಥವಾ ಮರೆಯಕ್ಕಾಗ್ದಿರೋದು ಏನಾದ್ರು ಇನ್ಸಿಡೆಂಟ್ ನಡೆದಿದ್ಯಾ ಅಂಕಲ್?
ಇದೇ ಇದೆ ಹುಂಚದಲ್ಲಿ ಹೇಳ್ದೆ, ಹುಂಚದಲ್ಲಿ ಯಾಕೆಂದ್ರೆ ಹಾವುಗಳು ಹಂಗೆ ಆಟ ಆಡೋವು ಅಲ್ಲಿ.
ಹಾ ಹಾ
ನಾವು ಬಾಗಿಲು ಆರು ಗಂಟೆಗೆ ನಮ್ಗೆ ಎಲ್ಲಾ ಕೆಲಸ ಮುಗಿಸಿ ಬಾಗಿಲು ಹಾಕೊಂಡ್ಬಿಟ್ರೆ ಇನ್ ನಾವು ಬೆಳಿಗ್ಗೆನೆ ಬಾಗಿಲು ತೆಗಿತ, ಸೂರ್ಯ ಉದಯ ಆದ್ಮೇಲೆ ನಾವು ಬಾಗಿಲು ತೆಗಿತೀವಿ. ಯಾಕೆ ಅಂತಂದ್ರೆ ಅಲ್ಲಿ ಹಾವುಗಳು ಎಲ್ಲ ಜಾಸ್ತಿ, ಅದು ಬೆಟ್ಟ ಎಲ್ಲ ಫುಲ್ ಒಂದು ನರಮನವ್ರು ಇರ್ತಾ ಇಲ್ಲ, ಯಾರು ಇರ್ತಾ ಇಲ್ಲ, ಕೂರು ಯಾರು ಇಲ್ಲ, ನಾವಿಬ್ರೆ, ನಾವು ಯಾರು ಜೊತೆಲಿ ಹೋಗಿರ್ತೀವಿ, ನಾವು ಕೊಲೀಗ್ಸ್ ನಾವಿಬ್ರೇನೆ ಅಲ್ಲಿ. ಯಾರು ಬಂದ್ರು ಅದಕ್ಕೆ ನಾವು ಆರು ಗಂಟೆ ಬೋಲ್ಟ್ ಹಾಕೊಂಡ್ಬಿಟ್ರೆ ಇನ್ ಬೆಳಿಗ್ಗೆ ಸೂರ್ಯ ಉದಯ ಆದ್ಮೇಲೆ ಬೋಲ್ಟ್ ತೆಗೆದು ಕೆಳಗಡೆ ನೋಡಿ ಆಮೇಲೆ ಆಚೆ ಹೆಜ್ಜೆ ಇಕ್ತಾ ಇದ್ವು. ಯಾಕೆಂದ್ರೆ ಅಷ್ಟು ಹಾವುಗಳು ಅವು ತಂದು ತಂದು ಬುಡ ದೇವ್ರದ್ದು ಇದು ಅಲ್ಲ ಪದ್ಮಾವತಿ ದೇವಾಲಯ ಇದೆ, ಅದ್ರ ಮೇಲೆ ಬೆಟ್ಟ ಅದು. ಆ ಬೆಟ್ಟದ ಮೇಲೆ ನಮ್ಮ ಕಮ್ಯುನಿಕೇಶನ್ ಸಲುವಾಗಿ ಹೈಟಲ್ಲಿ ನಾವು ವೈರ್ಲೆಸ್ ಇನ್ಸ್ಟಾ ಏರಿಯಲ್ಲಿ ಎರೆಕ್ಟ್ ಮಾಡ್ಕೊಂಡು ಅಲ್ಲಿ ಇರ್ತಾ ಇದ್ವು. ಆ ತರ ಇದು ಮಾಡ್ಕೊಂಡು ಆ, ಎಲ್ಲ ನಮ್ಮ ಕರ್ತವ್ಯನ ಮೂವತ್ತಾರು ಸೇವೆ ಮಾಡಿ ಆ, ನಿವೃತ್ತಿ ಆದ್ಮೇಲೆ ಸುಮ್ಮನೆ ಯಾಕೆ ಕೂರೋದು ಅಂದ್ಬಿಟ್ಟು ಡೈಲಿ ನಮ್ದು ರುಟೀನ್ ವರ್ಕೇ ಆಗ್ಬಿಟ್ಟಿದೆ. ಬೆಳಗ್ಗೆ one hour two hours one hour walk, one hour exercise ಮಾಡ್ತೀನಿ. ಸಂಜೆ ನನ್ನ ಐದುವರೆಗೆ ಹೋದ್ರೆ ಆರೂವರೆಗೆ ಒನ್ ಅವರ್ ವಾಕ್ ಮಾಡ್ಕೊಂಡು ಬರ್ತೀನಿ. ಡಾಕ್ಟರ್ ಅಡ್ವೈಸ್ ಮಾಡಿದ್ದಾರೆ, ನೀವು ವಾಕ್ ಮಾಡಿ ಚೆನ್ನಾಗಿ, ಬೆಳಿಗ್ಗೆ ಒನ್ ಅವರ್ ಸಾಯಂಕಾಲ ಒನ್ ಅವರ್ ಅಂತ. ಅದೇ ರೀತಿ ಬೆಳಿಗ್ಗೆ ಒನ್ ಅವರ್ ಸಾಯಂಕಾಲ ಒನ್ ಅವರ್ ವಾಕ್ ಮಾಡ್ತೀನಿ. ಒನ್ ಅವರ್ ನಾವು ಎಲ್ಲ ಒಂದು ಸೀನಿಯರ್ ಸಿಟಿಸನ್ಸ್ ಅಂತ ಒಂದು ನಲ್ವತ್ತು ಜನ ಇದ್ದೀವಿ, ಎಲ್ಲ above six sixty sixty five seventy ಇರೋರೆ. ಸೊ ಎಲ್ಲರೂ ಒನ್ ಅವರ್ ಎಕ್ಸರ್ಸೈಸ್ ಮಾಡ್ತೀವಿ ಒಂದು ನಲ್ವತ್ತು ಜನ.
ರೆಗ್ಯುಲರ್ ಮಾಡ್ಕೊತೀನಿ ನಾನು. ಊರಿಗೆ ಬೇರೆ ಕೆಲಸ ಎಲ್ಲ ಬಿಟ್ಟು ಸರಿ, ಎಕ್ಸಸೈಸ್ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಆ ಎಕ್ಸಸೈಸ್ ಮಾಡೋದ್ರಿಂದ ನಮಗೆ ದೇವರು ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಆರೋಗ್ಯವೇ ಭಾಗ್ಯ ಅಂತೀರಾ ಅಲ್ವಾ?
ಆರೋಗ್ಯವೇ ಭಾಗ್ಯ ಅಂತ.